ನನ್ನ ಹೆಸರು ಸದ್ದಾಮ್ ಹುಸೇನು. ನಾನು S K S Kisan tomato ಮಂಡಿ ಮಾಲೀಕ. ಏನು ಇವಾಗ ಇತ್ತೀಚೆಗೆ ಟೊಮಾಟೊ ಡೌನ್ ಆಗಿರೋದ್ರಿಂದ ರೈತರಿಗೆ ಜಾಸ್ತಿ ನಷ್ಟ ಆಗ್ತಾಯಿದೆ. ಅದು ಕೆಲವು ದಿನ ಮುಂಚೆ ಮಳೆಗಳಾಗಿದ್ದಕ್ಕೆ ಕ್ವಾಲಿಟಿ ಎಲ್ಲ ಚೇಂಜ್ ಆಗೋಗಿದೆ. ಕ್ವಾಲಿಟಿ ಚೇಂಜ್ ಆಗಿಬಿಟ್ಟು ವೇರಿಯೇಷನ್ ಜಾಸ್ತಿ ಬರ್ತಾಯಿದೆ ರೇಟ್ಸು. ಇತ್ತೀಚೆಗೆ ಇಲ್ಲಿ ದಿಲ್ಲಿಯಲ್ಲಿ ಸ್ವಲ್ಪ ಬಜಾರ್ ಇತ್ತು. ಅವಾಗೇ ಮೂರು ನಾಲ್ಕು ದಿನ ಮುಂಚೆ ಒಂದು ನಾನ್ನೂರು ಐನೂರು ರೂಪಾಯಿವರೆಗೆ ಹೋಗಿತ್ತು ಬಜಾರು. ಆಮೇಲೆ ಎಲ್ಲ ಗಾಡಿಗಳು ತಿರ್ಗಾ ರ- ದಿಲ್ಲಿ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ದಿಲ್ಲಿಯಲ್ಲೂ ಜಾಸ್ತಿ ಕಾಯಿ ಹಾಕ್ಬಿಟ್ಟು ತಿರ್ಗಾ ಡೌನ್ ಆಗೋಗಿದೆ ಬಜಾರು. ಇವತ್ತಿನ ಬಜಾರ್ ಬಂದ್ಬಿಟ್ಟು ನಲ್ವತ್ತು ರೂಪಾಯಿಗೂ ಕಾಯಿ ಇದೆ, ಮುನ್ನೂರ ನಲ್ವತ್ತು ರೂಪಾಯಿಗೂ ಕಾಯಿ ಇದೆ. Depends on quality. ಇವಾಗೇ ಕಲ್ಕತ್ತಾದ ನಡೀತಾ ಇದೆ ಸದ್ಯಕ್ಕೆ. ದಿಲ್ಲಿದು ಎರಡು ದಿನ ನಡೀತು, ಅಲ್ಲಿ ಕೂಡ ಎಲ್ಲ ಸರಕು ಒಂದೇ ಜ ಒಂದೇ ಸತಿ ಹೋಗ್ಬಿಟ್ಟು ಅಲ್ಲೂ ಸ್ವಲ್ಪ ಡೌನ್ ಆಗೋಗಿದೆ. ಇವಾಗ ಸದ್ಯಕ್ಕೆ ಕಲ್ಕತ್ತಾ ನಡೀತಾ ಇದೆ. ಅವ್ರು ಕಲ್ಕತ್ತಾ ಅವ್ರು ಏನಾನ ತೊಗೊಂಡಿರ್ಲಿಲ್ಲ ಅಂದರೆ ಮುನ್ನೂರು ಮಕಾನು ನೋಡ್ತಾ ಇದ್ದಿಲ್ಲ. ಹಿಂಗೆ ರೈತರಿಗೆ ಜಾಸ್ತಿ ನಷ್ಟ ಆಗ್ತಾ ಇದೆ ಇವಾಗ ಸದ್ಯಕ್ಕೆ. ಏನೋ ಮಹಾರಾಷ್ಟ್ರ, ಲಾತೂರ್ ಎಲ್ಲ ಮಳೆಗಳು ಜಾಸ್ತಿ ಆಗ್ತಾ ಇದೆ, ಅಲ್ಲಿನ ಕಾಯಿ ನಷ್ಟ ಆಗಿದೆ. ಏನೇನು ಮೂರ್ನಾಲ್ಕು ದಿನ ಅಲ್ಲಿ ಬಜಾರ್ ಸ್ವಲ್ಪ ರೈಸ್ ಆಗ್ಬೋದು ಅನ್ಕೊಂತೀವಿ. ಇವತ್ತು ಹದಿನೈದು K G box depends on quality ನಲ್ವತ್ತು ರೂಪಾಯಿಗೂ ಕಾಯಿ ಇದೆ, ಮುನ್ನೂರ ನಲ್ವತ್ತು ರೂಪಾಯಿಗೂ ಕಾಯಿ ಇದೆ ಸರ್. ಮಳೆಗಳಿಂದ ಕ್ವಾಲಿಟಿನೂ ಚೇಂಜ್ ಆಗಿದೆ. ಇದು ಎಕ್ಸ್ಪೋರ್ಟ್ಗೆ ಆಗಲ್ಲ ಕ್ವಾಲಿಟಿಗಳು. ಇದು ಮಚ್ಚೆಗಳು ಬರ್ತಾ ಇದೆ, ಊಜಿ ಊಸಿ ಬರ್ತಾ ಇದೆ. ಅದಕ್ಕಿಂತ ಅದು ಎಕ್ಸ್ಪೋರ್ಟ್ಗೆ ಸೆಟ್ ಆಗಲ್ಲ ಕಾಯಿ. ಕ್ವಾಲಿಟಿ ಇರೋದು ಇವತ್ತು ಹೋಗಿದೆ. ಕಲ್ಕತ್ತಾ ಕ್ವಾಲಿಟಿದು ಮುನ್ನೂರ ನಲ್ವತ್ತು. ಮೊನ್ನೆ ಎಲ್ಲ ಐನೂರು ರೂಪಾಯಿವರೆಗೆ ಹೋಗಿತ್ತು ಬಜಾರು ಒಂದು ನಾಲ್ಕು ದಿನ ಮುಂಚೆ. ಬಟ್ ಅಲ್ಲಿ ಕೂಡ ದಿಲ್ಲಿಯಲ್ಲಿ ಎಲ್ಲ ಜಾಗದ ಕಾಯಿ ಒಂದೇ ಸಲ ಬಂದ್ಬಿಟ್ಟು ಅಲ್ಲೂ ಗಾಡಿಗಳು ಜಾಸ್ತಿ ಆಗಿಬಿಟ್ಟು ಇವಾಗ ಡೌನ್ ಆಗೋಗಿದೆ. ಇವಾಗ ದಿಲ್ಲಿದು ಲೋಡಿಂಗು ನಿಲ್ಲಿಸ್ಬಿಟ್ಟಿದ್ದಾರೆ, ಕ್ವಾಲಿಟಿ ಚೇಂಜ್ ಆಗಿದೆ ಅಂತ. ಬರೀ ಇವಾಗ ಕಲ್ಕತ್ತಾದ್ ನಡೀತಾ ಇದೆ ಅಷ್ಟೇ. ಇವಾಗ ಅರೈವಲ್ಸು ಅರೈವಲ್ಸು ಕಮ್ಮಿನೇ ಲೆಕ್ಕಕ್ಕೆ, ಮುಂಚೆ ಬರ್ತಾ ಇದ್ದಿದ್ದ ಲೆಕ್ಕಕ್ಕೆ ಇವಾಗ ಅರೈವಲ್ಸ್ ಅಪ್ರಾಕ್ಸಿಮೇಟ್ ಒಂದು ಪೂರ್ತಿ ಮಾರ್ಕೆಟ್ ಲೆಕ್ಕಾಚಾರ ಮಾಡಿದ್ರೆ ಒಂದು ಮೂರು ಲಕ್ಷ ಬಾಕ್ಸ್ ಬರ್ತದೆ. ನನಗೆ ಅಪ್ರಾಕ್ಸಿಮೇಟ್ ಹತ್ತು ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ.
ಹತ್ತರಿಂದ ಹದಿನೈದು.
ಇವಾಗ ನಮ್ಮ ಹತ್ರ ತೊಗೊಂಡಿರೋರು ತಮಿಳ್ನಾಡು ತೊಗೊಂಡಿದ್ದಾರೆ, ಕಲ್ಕತ್ತಾ, ಒರಿಸ್ಸಾ, ರಾಂಚಿದು ಒಂದೆರಡು ಗಾಡಿ, ಬಿಲಾಸ್ಪುರ್ ಬಿಲಾಸ್ಪುರು ಇದೆ.
ಕಲ್ಕತ್ತಾ. ನನ್ನ ಹೆಸರು ಮಂಜುನಾಥ್ ಅಂತ, ಎಸ್ ಕೆ ಎಸ್ ಮಂಡಿ ರೈತರು ಪ್ಲಸ್ ರೈತರು ಎರಡೂ. ಈಗ ಒಂದು ಎಕರೆ ಮಾಡಬೇಕಾದ್ರೆ ನಮಗೆ ಅಪ್ರಾಕ್ಸಿಮೇಟ್ ಒಂದು ಮೂರು ಲಕ್ಷ ರೂಪಾಯಿ ಬೇಕಾಗುತ್ತೆ. ಮೂರು ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡ್ಬಂದು ಇಲ್ಲಿ ನಾವು ಇವಾಗ ಬರ್ತಾ ಈ ರೇಟಲ್ಲಿ ಏನಂತ ವರ್ಕೌಟ್ ಏನು ಆಗಲ್ಲ. ಈಗ ಬರ್ತಾ ಇರೋದು ಒಂದು ಎಕರೆಗೆ ಒಂದು ಲಕ್ಷ, ಒಂದೂವರೆ ಲಕ್ಷ ಅಂದರೆ ಸಂಪಾದನೆ ಅಷ್ಟೇ ಆಗ್ತಾ ಇರೋದು. ಇವಾಗ ಅರ್ಧಕ್ಕರ್ಧ ಲಾಸ್ ಅಂತೂ ಆಗ್ತಾ ಇದೆ. ಯಾವಾಗಲೂ ಯಾವಾಗ ಸಿಗುತ್ತೋ ವೆಯ್ಟ್ ಮಾಡಬೇಕು, ಬೆಳೆಯೋದಂತೂ ಮಾಡ್ತಾ ಇರಬೇಕು. ರೈತನಿಗೆ ಲಾಸ್ ಅಂತೂ ಆಗ್ತಾನೇ ಇದೆ. ಯಾವಾಗ ಸಿಗುತ್ತೋ ಯಾವಾಗಿಲ್ಲ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಬಾಕ್ಸಿಗೆ ಹೋಗ್ತಾ ಇರೋದು ಆವ್ರೇಜ್ ರೇಟ್ ಅಂದರೆ ನೂರಿಂದ ನೂರೈವತ್ತು ಇನ್ನೂರು ರೂಪಾಯಿ ಒಳಗಡೆನೆ. ಟಾಪ್ ಕ್ವಾಲಿಟಿ ಅಂದರೆ ಎಲ್ಲ ಮಾರ್ಕೆಟ್ ಬರೋ ಸರ್ಕಲ್ಲಿ ಒಂದು ಎರಡು ಮೂರು ಲಾಟೆ ಟಾಪ್ ಬರೋದು. ಇನ್ನೆಲ್ಲ ಪೂರ್ತಿ ಬರೋದು ಸೆಕೆಂಡ್ ಕ್ವಾಲಿಟಿನೇ, ಫಸ್ಟ್ ಕ್ವಾಲಿಟಿ ಯಾವುದೂ ಬರೋದಿಲ್ಲ. ಈ ಮಳೆ ಬಿದ್ದಿರೋದ್ರಿಂದ ಫಸ್ಟ್ ಕ್ವಾಲಿಟಿ ಯಾವುದೂ ಬರ್ತಾ ಇಲ್ಲ. ನಮ್ಮದು ಇವತ್ತು ಬಂದು ರೇಟ್ ಬಂದು ನೂರ ಇಪ್ಪತ್ತು ರೂಪಾಯಿ ಹೋಗಿದೆ. ಈ ವರ್ಕೌಟ್ ಆಗಲ್ಲ, ಇನ್ನೇನು ಮಾಡ್ಬೇಕು, ಇಲ್ಲಬೇಕು. ತೋಟದಲ್ಲಿ ಬಿಡೋಂಗಿಲ್ಲ. ತೋಟದಲ್ಲಿ ಬಿದ್ದರೆ ಈಗ ಊಜಿ ಎಲ್ಲ ಬಿದ್ದು ಎಲ್ಲ ಹೋಗಿದೆ. ಇವಾಗಲೇ ಏನು ತೋಟದಲ್ಲಿ ಬಿದ್ರೂ ಏನು ವರ್ಕೌಟ್ ಆಗಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಕೂಲಿ ವರ್ಗನ ಬರುತ್ತೆ, ಮೊದಲ್ದು ಕೂಲಿ ವರ್ಗ ಬರುತ್ತೆ, ನಮ್ಮದೆಲ್ಲ ನಷ್ಟ ಅಷ್ಟೇ. ಕಡಿಮೆ ಆಗಿದೆ ಅಂದರೆ ಮಳೆ ಬಿದ್ದಿದೆ, ಎಕ್ಸ್ಪೋರ್ಟ್ ಸ್ವಲ್ಪ ಕಡಿಮೆ ಆಗೋಗಿದೆ. ಎಕ್ಸ್ಪೋರ್ಟ್ ಇಲ್ಲ, ಹೋಗ್ತಾ ಇಲ್ಲ. ಎಕ್ಸ್ಪೋರ್ಟ್ ಹೇಳಿ ಮೊದಲು ಹೇಳ್ದಂಗೆ ಈಗ ಎಳೀತಾ ಇಲ್ಲ ಎಕ್ಸ್ಪೋರ್ಟ್.